ಹೇಳಿ
ಪಾರ್ವತಿ ಬಂದು ಕೈಯಾಗ ಹಿಡಿದಳತಿ ಅವನ್ ಲಿಂಗ.
ಏನತ್ರಿ
ಅಲ್ಲ, ಅವ ಹೇಳಿದ ಹೇಳತ್ತೇನ್ಯ.
ಅಟ್ನ್ಯಾಕ ಇಟ್ಕೊಂಡು ಕೂತಿದ್ರು ಬೈಲಾಗ ಹಾಕಿ ಬಂದು ಹಿಡಿಯಂಗ.
ಹ್ಞೂ ನೋಡ್ಲಿ, ಅಲ್ಲಿ ಏನು ಹೇಳ್ಬೇಕನ್ನೋದು ಗುರ್ತಿಲ್ಲ ಇವಾಗ.
ಏನ್ ಮಾ
ಅದಕ್ಕ ಅದಕ್ಕೆ ಹಂಗಂದ್ರತ ಇವನ್ ಲಿಂಗಕ್ಕ ಲಿಂಗ ಅಂದ್ರತ.
ಅಂಗವೇ ಸತಿ ಎನ್ನ ಒಳಗೆ ಇರುವಂತ ಲಿಂಗವೇ ಪತಿ.
ಹಾ ಹಾ
ಲಿಂಗ ಅಂದ್ರ ತಮ್ಮ ಲಕ್ಷ್ಮಣ, ಇದೇನು ಗಜ ಉರಿ ಅದಲ್ಲ, ಈ ಲಿಂಗಕ್ಕೆ ಲಿಂಗವೇ ಪತಿ ಅಂದಿಲ್ಲ.
ಹಾ ಹಾ ಹಾ
ಆತ್ಮನುವಂತ ಲಿಂಗಕ್ಕಾಕಿ ಅಕ್ಕ ಮಾದೇವಿ ಅಂದಾಳ ಕಲ್ಯಾಣದೊಳಗ.
ಹಾ ಈ ಶರೀರ ಅನ್ನುವಂಥದ್ದು ಹಂಗ.
ಅಲ್ಲಮ ಪ್ರಭು ಕೇಳತನ ಕೂಡಿದಂತ ಸಭಾದೊಳಗ ನಿಸ್ಸಂಗಾಗಿ ಮೈ ಮೇಲೆ ಬರೇ ಜಡಿಗೂದಲ ಬಿಟ್ಟುಕೊಂಡು ಹೋದಳು.
ಹಾ
ನೀ ಏನವ ಜಡಿಗೂದಲ ಬಿಟ್ಟುಕೊಂಡು ಬಂದಿ, ಒಂದು ಬಟ್ಟ ಅರಿಬಿ ನಿನ್ನ ಮೈ ಮ್ಯಾಗಿಲ್ಲ, ಹಿಂಗ್ಯಾಕಂದಾಗ ಅವಾಗ ಹೇಳ್ತಾಳ, ಎಲ್ಲಿ ಗಂಡ ಎಲ್ಲಿ ಕುನ ಏನು ತಂದದಿ, ಯಾವ ಗಂಡ ಹೆಂಡತಿಗೆ ಜೋಡಿಸ್ಲತ್ತಿದಿ ತಂದೆ ನೀನು, ಏನ್ ಇದೇನು ಕಾಣ್ತೈತ್ಲೆ ನನ್ನ ಶರೀರ ಅನ್ನುವಂಥ ಅಂಗ, ಇದ ಹೆಂಡತಿ.
ಹಾ ಏನತ್ತ? ಹಾ ಹಾ ಇದೇ ಹೇಳ್ತಿ.
ಆತ್ಮ ಅನ್ನುವಂಥ ಲಿಂಗನ ಒಳಗಿದ್ರ ಗಂಡ,
ಹಾ
ಹಾ ರೀ.
ಅಂಗವೇ ಸತಿ ಎನ್ನ ಒಳಗಿರುವಂತ ನನಗ ಅವನ ಪತಿ ಅಂತ ಈ ಮಾತಂದಳಕಿ.
ಹಾ ಹಾ ಹಾ
ಯಾಕ ಈ ಶರೀರಕ್ಕ ಮತ್ತ ಜೀವಕ್ಕ ಜೋಡಿಸ್ಯಾಳ.
ಇವ್ ಬೇರೆ ತಂದಾನ.
ಇವ್ ಬೇರೆ ತಂದನ್ರಿ. ಈಗ ಬಹಿರಂಗದೊಳಗ ಲಿಂಗ ಬಿದ್ದದಲ್ಲ ಕಲ್ಲಿಂದ, ಆ ಲಿಂಗಕ್ಕೆ ಬಂದ ನೀವ.
ಹಾ, ಬರೇ ಜೋಡ್ನಾದ ಮನುಷ್ಯ ಇವ್.
ಇವ್ ಜೋಡ್ನಾದ ಮನುಷ್ಯ ತೀರ ಇರ್ಲಿ.
ಹ್ಮ್
ಒಂದು ಉದಾಹರಣೆ ಕೊಡುನು ಇದಕ್ಕೆ ಅಗದಿ ಚಂದಂಗಿ.
ಹೆಂಗ?
ಯಾವ ನಮ್ಮ ಕಣದಾಳ ಲಕ್ಷ್ಮಣನಂತ ಒಂದು ಅಗದ ಮಾಡಿದ್ರಿಪ್ಪ ಲಿಂಗದ ನಾಟ್ಲಿ ನನಗೆ ನೆನಪು ಬಂದದ್ರಿ.
ಏನ? ಹಾ ಹಾ
ಕಣದಾಳ ಲಕ್ಷ್ಮಣನಂತ ಏನು ಮಾಡಿದ್ದ, ಒಂದು ಹತ್ತು ದನ ಸಾಕಿದ್ರಿ ಮನ್ಯಾಗ.
ಹಾ ರೀ.
ಹತ್ತು ದನ ಸಾಕಿದ್ದ, ದಿನನಿತ್ಯ ಅಡವ್ಯಾಗ ಬಿಟ್ಟುಕೊಂಡು ಹೋಗುತ್ತಿದ್ದ.
ಹಾ
ದಿನನಿತ್ಯ ಅಡವ್ಯಾಗ ಬಿಟ್ಟುಕೊಂಡು ಹೋಗುತ್ತಿದ್ದ. ಒಂದು ದಿವಸ ದನ ಬಿಡ್ಲಾಕ ತಡ ಆಗಿತ್ರಿ ಮನ್ಯಾಗ.
ಹಾ
ನನ್ನಂತಕಿ ಹೆಣ್ತಿ ಬಹಳ ಬೆರಿಕಿ ಒಂದು ಮಾತಂದಳಕಿ, ಏ ದೌಳವನ ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟಾರು, ಇನ್ನತನ ಹೊತ್ತು ಬಂದದ ನೆತ್ತಿ ಮ್ಯಾಗ ಇನ್ನ ಬಂದದಿ ಮನ್ಕೊಂಡು ಮನ್ಯಾಗ.
ಏನತ್ತ? ಹೊತ್ತ ನೆತ್ತಿ ಮೇಲೆ ಬಂದೈತಿ, ಬಿಸಿಲು ಬಿದ್ದೈತಿ, ಬಿಸಿಲು ಬಿದ್ದಕ್ಕೆ ಮುಕ್ಳ್ಯಾನ್ ಹೇಲ್ ಒಣಗಲಾತೈತಿ, ಹಂಗ ಮಕ್ಕೊಂಡದಿ.
ಯಾ ಅಂದಾಗ ಅಂದಾಗ ಅವಾಗ ಅವಾಗ ಹೇಳ್ತಾನ ಎದ್ದ ಅವನು ನಗಲಾತ, ನಮಗೂ ನಾಚಿಕೆ ಬರ್ಲಾಯ್ತಿ, ಒಣಗಿದಂಗೆ ಕಾಣ್ತೈತೆ ಅವನು ಯಾವಾಗೊಮ್ಮೆ.
ಆ
ಅದಕ್ಕೆ ಅವಾಗ ಹೇಳ್ತಾನ ಹೆಣ್ತಿಗೆ, ಏ ಆಯ್ತಾಳ ಬಿಡ್ತಾನ ಲೌಕರ್ ದನಗಳಂದ.
ಏನತ್ತ? ಹಾ, ಮೊದಲ ತಡ ಆಗೈತಿ.
ಎದ್ದ ಬರಬರ ತಡ ಆಗಿತ್ತಲ್ರಿ, ಟೈಮ್ ಆಗೈತೆ ಹತ್ತು ಹನ್ನೊಂದ.
ಹಾ
ಎದ್ದ ಬರಬರ ಎದ್ದವನ ದನಗ ಆಯ್ತ ಬರಬರ ಎದ್ದ ಝಳಕ ಮಾಡಿದ, ಅರಿವಿ ಹಾಕೊಂಡ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ.
ಜಳಕ ಮಾಡ್ದ. ಹಾ ಹಾ
ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ್ರ ದಯವಿಟ್ಟು ಶಾಂತ ರೀತಿಯಾಗಿ ಕೂತು ಕೇಳ್ರಿ ಇದ್ರ ಮಜಾ. ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ. ಆ ದನಗಳ ಒಳಗ ಆಕಳು ಒಂದು ತುಂಬಿ ಐಲಕ್ಕಾಗಿತ್ರಿ.
ಆಕಳು ಏಲಕ್ಕಾಗಿತ್ತ?
ಆಕಳ ಏಯ್ಲಕ್ಕಾಗಿತ್ತು.
ಹಾ,
ಬಾರ ದೋಣಿ ಆತು, ಆಕಳ ಐತ್ರಿ ಅಡಿವ್ಯಾಗ, ಹೋರಿಕಾರನ ಐತ್ರಿಯಪ್ಪ ಅದು ಅಡಿವ್ಯಾಗ.
ಯಾನ್ ಐತ? ಹಾ, ಹೊಡೆದ್ಲ ಚಾನ್ಸ್ ಹುಡುಗ.
ಇವಂದ ಹಾ ಅಂದಿವ ಕಣದಾಳ ಲಕ್ಷ್ಮಣ, ನನ್ನ ಮನ್ಯಾಗ ಹೋರಿಕರ ಹುಟ್ಟ್ಯದ ಐವತ್ತು ಸಾವಿರಕ್ಕ ಮಾಲಕ ಆದಿನ್ ನಾನು ಅಂದ.
ಹಾ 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 ಹಾ,
ಮತ್ತೆ ನಾವು ಹೊತ್ತು ಮನಿಗೆ ಬರ್ಬೇಕಲ್ರಿ ಲೌಕರ್ ಮನಿಗೆ.
ಮನೆಗೆ ಬರ್ಬೇಕಲ್ಲ.
ಅಲ್ಲಿ ಒಂದು ಅಗದಾತಿಪ್ಪ, ದನಗಳು ಹೊಡ್ಕೊಂಡು ಬರ್ತಿದ್ದ, ಹೋರಿಕರಕ್ಕ ನಡಿಲಾಕ ಬಿಟ್ಟ, ನಡಿಲಾಕ ಬರಲಿಲ್ಲ.
ಏನ? ಹಾ, ಅದ ಹುಟ್ಟೈತಿ.
ಅಂದ ಹುಟ್ಟಿತ್ತು ತಾತ್ಕಾಲಿಕ ಎರಡು ಮೂರು ತಾಸಿನಾಗ ಹುಟ್ಟಿರುವಂತ ಹೋರಿಕರಕ್ಕ ಹೆಂಗ ಬರ್ತದ್ರಿ ನಡಿಲಾಕ?
ಹಾ,
ನಡಿಲಾಕ ಬರಲಿಲ್ಲ. ಆ ಹೋರಿಕರ ಜರ ನಡಿದು ಮಾತು ಬೀಳುದು ಎಳುದು ಬೀಳುದು ಮಾಡ್ಲಾಕೈತು. ಇವಂಗ ಚಿಂತೆ ಐತ್ರಿ ಅದು,
ಏ ಇದ್ರ ಕೂಡ ಹೋಗೋದಾದ್ರ
ಇದು ಹಿಂಗ ಎಳುದು ಬೀಳುದು ಮಾಡ್ಲಾಕೈತು, ಇದರ ಸಂಗಟ ಹೋಗೋದಾದ್ರೆ ಏನು ನಾ ಯಾವಾಗ ಹೋಗಿ ಮನೆಗೆ ಮುಟ್ಟತನಿ ಅಂದ.
ಸರ್ವತ್ ಆಗ್ತೈತಿ.
ಏನು ಸರ್ವತ್ತಾಗ್ತತಿ ಬ್ಯಾಡ ಅಂದ ವಿಚಾರವಂತ ತೆಗದ.
ಏನ?
ಇನ್ನು ಒಟ್ಟ ನಡಿಗುಡಬಾರ್ದು ಈ ಹೋರಿಕರಕ್ಕ, ನಾನ ಬಗಲಾಗಿ ಎತ್ಕೊಂಡು ಹೊತ್ಕೊಂಡು ಹೋಗ್ಬೇಕಂದ.
ಹಾ,
ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ ಹಾ ಹಾದಿ ಹಿಡಿದು ನಡ್ದ.
ಒತ್ತೆ ಹಿಚಿಕ್ ಹಿಡದ ಅದನ್ನ.
ಒತ್ಲೆ ಹಿಚಿಕ್ ಹಿಡ್ದ ಹೋರಿಕರ ಸುಮ್ ಕುಂಡ್ರಲ್ರಿ ಅದು.
ಆಮ ಒತ್ತೆ ಹಿಚಿಕ್ ಹಿಡಿನ ಅದಂಗೆ ಸುಮ್ಕು.
ಒತ್ತಲೆ ಹಿಚಿಕ್ ಹಿಡ್ದಿದ್ದ ಹೋರಿಕರಕ್ಕೆ ತ್ರಾಸ ಆಗ್ಲಕ್ಕೈತು, ಒದ್ದಾಡ್ಲಕ್ಕ ಚಾಲೂ ಮಾಡ್ತೀರಿ ಬಗಲಾಗ.
ಹಾಂ ಹಾಂ,
ಒದ್ದಾಡ್ಲಕ್ಕೈತು, ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತ ಕಣದಾಳ ಲಕ್ಷ್ಮಣ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ರಿ.
ಅಲ್ಲೇ ಬಿದ್ದಿತ್ತು.
ಇವ್ ನೋಡೇ ಇಲ್ಲ ಅದನ್ನ.
ಅದನ್ನ ಇವು ನೋಡಿದ್ದಿಲ್ಲ.
ಹಾಂ ಹಾಂ ಹಾಂ,
ಆ ದೋತ್ರ ಕಳೆದ್ರ ಕಳಿವತ್ಯಾಕ ಖರೆ ಒಂದು ದಗದಾಗಿತ್ರಿ ಮುಂಜಾನೆ ಎದ್ದ.
ಏನಾಗಿತ್ತ?
ದೋತ್ರ ಕಳೆದ್ರ ಕಳಿಲಿ ಖರೆ ದನಗಳು ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣಿ ಹಾಕೋದು ಇವ್ ಮರ್ತಿದ್ರಿ.
ಅಲ್ಲಿ ತೆಪ್ಪೈತಿ ನೋಡಿ ಬಜೆಟ್.
ಹೆಣತಿ ಬಡತಿ ಎಂಜಿದ್ದ ದೋತ್ರ ಹುಟ್ಟಿದ ಖರೆ ಒಳಗ ಅವಸರ್ಲೆ ಚೊಣ್ಣಿ ಹಾಕೋದು ಮರ್ತಿದ್ದ.
ಹ್ಞೂ,
ಇದು ಹೋರಿಕರ ಒದ್ದಾಡಿ ಇವನು ದೋತ್ರ ಕಳ್ದ ಅಡಿವ್ಯಾಗ ಬಿದ್ದಿತ್ತು.
ಇವಂಗ ಗೊತ್ತ ಇಲ್ಲ.
ಇವಂಗ ಗೊತ್ತ ಇಲ್ಲ, ಇವ್ ಹೋರಿಕರಿ ನನಗ್ಯಾಗ ಇದ್ದಲ್ಲ.
ಹಾಂ ಹಾಂ
ಹೋರಿಕರ ತಗೊಂಡ ಬಂದ ಅಡಿವ್ಯಾಗಿಂದ ನಾಲ್ಕು ಮಂದಿ ಹಿರಿಯರಿಗೆ ಹೆಂಗೆ ಕೂತಾರಲ್ಲ ಹಿಂಗೆ ಕೂತಿದ್ರ ಕಟ್ಟಿಗೆ ಇವ್ರಂದ್ರು, ಇದು ಮೊನ್ನೆರೇ ನಮ್ಮ ಊರಿಗೆ ಹಾಡ್ಕಿಗೆ ಬಂದಿತ್ತು.
ಹಾಂ, ಚಲೋ ಇತ್ತು.
ಮ್ಯಾಲ್ರೆ ಅಗದಿ ಕಮ್ಮಗರಿ ಮೈ ತುಂಬ ಹಾಕೊಂಡಿತ್ತು. ಇಂದ ನೋಡ್ತೀಯ ಮ್ಯಾಲ್ರೆ ಮುಂಡ ಐತಿ, ಬಗಲಾಗ್ರೆ ಹೋರಿ ಐತಿ, ತೆಳಗ್ರೆ ಶಿವಾಯನಮ ಆಗೈತಿ.
ಇದು ಹಿಂಗಾಗೈತಿ. ಹಾಂ, ಹಿಂಗೆ ಯಾಕೆ ಮಾಡ್ಲಾಗೈತಿ ಇದು?
ಇವ್ರು ಹಿರಿಯರ ಸುಮ್ಮ ಕುಂಡ್ರಲಿಲ್ರಿ.
ಏನ್ ಮಾಡ್ತಾರ್ರಿ?
ಹಾಂ ಹಾಂ ಹಾಂ,
ಇವ್ರಂದ್ರು, ಏ ಲಕ್ಷ್ಮಣ ಇದು ಹಿಂಗ್ಯಾಕೋ ಅಂದ್ರ ಅವ್ರ.
ಏನಿದೆಲ್ಲ?
ಇದು ಹಿಂಗ್ಯಾಕೋ ನನ್ಲೆ ಇವೇನ್ ಅನ್ಬೇಕ್ರಿ, ಇದು ನನ್ನ ಹೋರಿ ರೀ,
ಏನ? ಹಾಂ, ಮತ್ತೆ
ಹೋರಿನ ಹುಟ್ಟಿತ್ಲ
ಹಾಂ, ಹೋರಿ ಹುಟ್ಟೈತ್ಲೆ, ಹೋರಿ ತೋರಿಸ್ತಾನು,
ಏನ್ ತೋರಿಸ್ತಾನು.
ಹೋರಿ ತೋರಿಸ್ತಾನ, ಹುಟ್ಟೈತ್ಲೆ ಆವಾಗ.
ಹೋರಿ.
ಮತ್ತ ಬಂದ ಮುಂದೆ ಕೂತು ಬಂದ.
ಹಾಂ
ಮತ್ತ ನಾಲ್ಕು ಮಂದಿ ಕಟ್ಟಿ ಕೂತಿದ್ರು. ಅವ್ರಂದ್ರು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ರಿ ಅವ್ರು ಮೊದಲು ಇವ್ರನ್ನ.
ಹಾಂ ಹಾಂ ಹಾಂ,
ಏ ಲಕ್ಷ್ಮಣ ಇದು ಹಿಂಗ್ಯಾಕೋ ತಮ್ಮ?
ಏನಿದೆಲ್ಲ?
ಏ ಇದು ನಾನು ಹೋರಿನ ರೀ.
ಹಾಂ,
ಒಟ್ಟು ಹೋರಿನ ಹತ್ತಿದವ.
ಹಾ.
ಆತ ಅಷ್ಟು ಮಾಡ್ಕೋತ ಮನೆಗೆ ಬಂದ. ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ರಿ.
ಏನ?
ಗಂಡ ಅಡವಿ ಒಳಗಿಂದ ಬಂದಂದ್ರೆ ಒಂದು ಚೆರಿಗೆ ನೀರು ತುಂಬಿ ಕೊಡೋದು ಪದ್ಧತಿ ತಕ್ಕೆದ.
ಹಾ
ಒಂದು ಚೆರಿಗೆ ಗಂಡ ಬಂದ ಮತ್ತೆ ಇವ ಅಡವ್ಯಾಗಿನ ತಿರುಗಾಡಿ ಮನೆಗೆ ಬಂದ, ಬಾಕಲ್ ಹೊರಗೆ ನಿತ್ತ. ಒಂದು ಚೆರಿಗೆ ನೀರು ತುಂಬಿಕೊಂಡ ನನ್ನಂತಕಿ ಹೆಣ್ತಿ ಬೆರಿಕಿದ್ದಳು ಹಾದಳ್ರಿ ಹೊರಸಲ ದಾಟಿ ಹೊರಗ.
ಹಾ ಹಾ
ಇದನ್ನ ಮೊದಲು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲಕ್ ಚಾಲೂ ಮಾಡಿಳ್ರಿ.
ಹಾ ಹಾ.
ಇದು ನನ್ನ ಗಂಡರೇ ಹೌದೋ ಅಲ್ಲೋ, ದಿನನಿತ್ಯ ಕಮ್ಮಗೆ ಬರ್ತಿತ್ತು ಮನೆಗೆ.
ಹಾ ರೀ.
ಮತ್ತೆ ಹಿಂದ್ಯಾನಾಗೈತಿ ಇದಕ್ಕೆ?
ಇದನ್ನ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲಾತ್ತಳು.
ಏನತ್ತಾಳ?
ಅಯ್ಯರೀ ಇದಿಂದು ಹಿಂಗ್ಯಾಕ್ರಿ?
ಹಾ. ಏನ್ರಿ ಇದೆಲ್ಲ?
ಇವ್ ಏನ್ ಅನ್ಬೇಕ್ರಿ?
ಇವೇನಂದ?
ಏ ಇಂದ ಹುಟ್ಟೈತಿ ನೋಡ ನನ್ನ ಹೋರಿ ಎಟ್ಟ ನೀಟೈತೈತಿ.
ಹಾ.
ಅಕ್ಕಿ ಅಂದಳು,
ನೀವು ಬರೇ ಮ್ಯಾಗಿನ ಹಿಡ್ಕೊಂಡು ಹೋರಿ.
ಇವ್ ಬಗಲಾನ್ ಹೋರಿ ಅಟ್ಟ ನೋಡ್ಯಾನ್ರಿ, ಕೆಳಗಿನ ಹೋರಿ ನೋಡಿಲ್ಲ ಇವ.
ಹ್ಮ್.
ಈ ಬಗಲಾಂದ ಅಟ್ಟ ನೋಡ್ಯಾನ್ರಿ ಇವ. ಅಕ್ಕಿ ಅಂದಳು, ಏ ನನ್ನ ಹಾಟ ಕುಡ್ದದ್ದ ನಿನ್ನ ಬಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡ್ಕೋ.
ಹಾ ಹಾ ಹಾ. ಊರೆಲ್ಲ ಡಂಗರ ಹೊಡೆದು ಬಂದದಿ.
ಅವಾಗ ಇವೇನ್ ಅನ್ಬೇಕ್ರಿ?
ಹಾ
ಏ ಈಗ ಯಾರು ಪಾಟ್ನ ನೋಡಿಲ್ಲ, ಪಾಟ್ನ ಒಂದು ಪಡಿಕೆ ತಾ ಸುತ್ತಗೋತನಂದಿವ.
ಹಾ
ಅಲ್ಲಿ ಎಲ್ಲರಿಗೆ ಬಡದು ಬಂದನ್ರಿ, ಲಿಂಗ ಪೂಜೆ ಆಗೈತಿ ಎಲ್ಲ ಕಡೆ.
ಹಾ ಹಾ.
ಇದು ನಿಮಗೊಂದು ಮಾತು ಹೇಳ್ತಾನೆ ಕೇಳ್ರಿ. ನಾ ಇವತ್ತ ಈಗ ಹೆಂಗ ಇದು ಹೇಳಿದಿವಲ್ಲ, ಸ್ವಾಭಾವಿಕ ಹಿಂಗೆ ಕುಮಸಿ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ಅಂದ್ರೆ ಸತ್ಯ ಘಟನೆ ನಡೆದಿದ್ದು ಕುಮಸಿಗೆ, ಗೋಕಾಕ್ ತಾಲೂಕ ಕುಮಸಿ ಕಾರ್ಯಕ್ರಮಕ್ಕೆ ಹೋಗಿದ್ದೀವು.
ಯಾವ್ರಿಗೆ? ಹಾಕೊಂಬ. ಹಾ ಹಾ
ಅಲ್ಲಿ ಹಿಂಗ ಎಲ್ಲ ಬಹಳ ದೈವ ಕೂಡಿತ್ತು.
ಹಾ.
ಕೂಡಿದಾಗ ಒಬ್ಬ ಕಾಕ ನಮ್ಮ ಮುಂದೆ ಒಬ್ಬ ಕುರ್ಚಿ ಹಾಕೊಂಡು ಕೂತಿದ್ರಿಪ್ಪ. ಇದು ನನ್ನ ಮುಂದೆ ನಡೆದು ಹೋರಿ ತನಕ ದಂಡಿ ಗುಳಿಲ್ ಬಿಡ್ರಿ ಅದು.
ಹಾ ರೀ.
ಇದೊಂದು ಕಟ್ಟಕತೆ ಮಾಡಿ ನಾ ಹೇಳಿನಿ. ಒಬ್ಬ ಕಾಕ ನನ್ನ ಮುಂದೆ ಕುರ್ಚಿ ಹಾಕೊಂಡು ಕೂತಿದ್ದ.
ಏನತ್ತ?
ಅವಂಗಿ ಹೋರಿ ಕತಿ ಹೇಳಿನಪ್ಪ ನಾ.
ಹಾ ಹಾ ಹಾ.
ಸ್ವಾಭಾವಿಕ ಹೆಂಗೆ ಹೇಳತ್ತೀನಿ ಹಿಂಗೆ ಹೇಳಿ.
ಹೇಳ್ದಿ.
ಕಾಕ ಆ ಕಡೆ ಈ ಕಡೆ ನೋಡಿಲ್ಲ, ಪಾಟ್ನ ತಾನ ಹೋರಿನ ಹಿಡ್ಕೊಂಡವ.
ಹಾ, ಎಲ್ರಿ ಹಾದ್ಗಿದ್ದಿತ್ತ?
ನಾ ನಾನಿ ಏ ಕಾಕ ಹಂಗ್ಯಾಕೋ ಇಲ್ಲಿ ಐತೆ ಇಲ್ಲೋ ನೋಡ್ಲಾತೀನಿ ನಂದು.
ಹಾ. ಹ್ಞೂ, ಬೆದ್ರಿ ಅವನು ಹಂಜಿ.
ತಾಯಿ ಹವದೋ ಜಗನ್ಮಾಯಿ ಹವದೋ ತಮ್ಮ ಬಡ್ಡೆ ಬುಣದಿ ನಿರಕಾರಕ ನಿರಲಂಬ ಹವದೋ.
ತಾಯಿ ಹೌದು ಜಗ ತಾಯಿ ಹೌದು. ಬಂಡಿಯ ಬುನಾದಿ ನಿರಾಕಾರಕ ನೀರಲಂಬ ಹೌದು. ತಾಯಿ ಹವದೋ ಜಗ ಮಾಯಿ ಹವದು.
ಅಂಗದೋಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು. ಅಂಗದೋಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು. ಮಾವೀರ ಭಕ್ತಿಗೆ ಮುಕ್ತಾಂಗಿ ಹವದೋ,
ತಾಯಿ ಹವದು ಜಗನ್ ಮಾಯಿ ಹವದು. ಬಾಟೆ ಬುನಾದಿ ನಿರಾಕಾರಕ ನೀರಲಂಬ ಹೌದು. ತಾಯಿ ಹವದು ಜಗನ್ ಮಾಯಿ ಹವದು.
ತಾಯಿ ಹವದೋ ನಿನಗ ಆಯಿ ಹವದೋ ತಮ್ಮ, ಅವ್ವ ಹವದೋ ನಿನಗ ಮಾಯಿ ಹವದೋ ಹುಡುಗ. ಬಾಡ್ಯ ಬುಣದಿ ನೀರ ಕಾರಕ ನಿರಲಂಬ ಹವದೋ,
ತಾಯಿ ಹವದು ಜಗನ್ ಮಾಯಿ ಹವದು. ಬಾಟೆ ಬುನಾದಿ ನಿರಾಕಾರಕ ನೀರಲಂಬ ಹೌದು. ತಾಯಿ ಹವದು ಜಗನ್ ಮಾಯಿ ಹವದು.
ಮೋಹದಲ್ಲಿ ಮಗಳ ಹವದೋ, ಮದನದಲ್ಲಿ ಸತಿಯಳು ಹೌದೋ. ಮೋಹದಲ್ಲಿ ಮಗಳ ಹೌದೋ, ಮದನದಲ್ಲಿ ಸತಿಯಳು ಹೌದೋ. ಸೃಷ್ಟಿಗೆ ಶೃಂಗಾರ ಸತಿಯಳು ಹವದೋ,
ತಾಯಿ ಹವದು ಜಗನ್ ಮಾಯಿ ಹವದು. ಪಾಟೆ ಬುನಾದಿ ನಿರಾಕಾರಕ ನೀರಲಂಬ ಹೌದು. ತಾಯಿ ಹವದು ಜಗನ್ ಮಾಯಿ ಹವದು.
ಗುರು ಸಿದ್ರಂಬೈರಿ ಹವದೋ, ಕವಿ ಅಪ್ಪಣ ಕವಿಗಳ ಹೌದೋ. ಗುರು ಸಿದ್ರಂಬೈರಿ ಹವದೋ, ಕವಿ ಅಪ್ಪಣ ಕವಿಗಳ ಹೌದೋ. ದೈವ ಕೇಳ್ರಿ ಕವಿ ಮಣಿಯಾದ ಬಾಳಿಗೇರಿ ಹವದೋ,
ತಾಯಿ ಹವದು ಜಗನ್ ಮಾಯಿ ಹವದು. ಪಾಟೆ ಬುನಾದಿ ನಿರಾಕಾರಕ ನೀರಲಂಬ ಹೌದು.
ತಾಯಿ ಹವದೋ ಜಗನ್ಮಾಯಿ ಹವದೋ ತಮ್ಮ. ಬಾಡ್ಡೆ ಬುಣದಿ ನೀರ ಕಾರಕ ನೀರಲಂಬ ಹವದೋ, ತಾಯಿ ಹವದೋ.
ಜಗನ್ ಮಾಯಿ ಹವದೋ.